ಶ್ರೀ ಸಮರ್ಥ ರಾಮದಾಸ ಚರಿತ್ರೆ ಕೃತಜ್ಞತಾ ಸ್ತುತಿ. ಪ್ರತಿಯೊಬ್ಬರ ಮಹದಾಸೆಯು ಮನಃಶಾಂತಿಯನ್ನು ಹೊಂದುವುದು. ಅದು ಎಲ್ಲಿದೆ? ತಮ್ಮೊಳಗೇ ಇದೆ. ವಿಪರ್ಯಾಸವೇನೆಂದರೆ ತಮ್ಮೊಳಗಿರುವುದನ್ನು ಗಮನಿಸದೆ ಹೊರಗಡೆಯ ವಸ್ತುಗಳಿಂದ ಸಿಗುವುದೆಂದು ಭ್ರಮಿಸಿ ನಾನಾ ಪ್ರಯತ್ನಗಳನ್ನು ಮಾಡುತ್ತಿರುತ್ತಾರೆ. ಇದನ್ನೇ ಮಹಾತ್ಮರು ಅಜ್ಞಾನ ಎಂದು ಕರೆಯುವರು. ಈ ಮನಃಶಾಂತಿಯು ಹೊರಗಡೆ ಸಿಗುವ ವಸ್ತುವಲ್ಲ, ಬದಲಾಗಿ ಸಹಜ ಸಿದ್ಧವಾಗಿ ನಮ್ಮೊಳಗೇ ಇದೆ. ಅಂತಹ ಸಹಜ ಸಿದ್ಧವಾಗಿರುವ ಶಾಂತಿಯು ನಮಗೇಕೆ ಲಭ್ಯವಿಲ್ಲ? ಅನುಭವಿಸಲು ಆಗುತ್ತಿಲ್ಲವೇಕೆ? ಮನಃಶಾಂತಿಯನ್ನು ಹೊಂದಬೇಕಾದರೆ ಜ್ಞಾನವು ಅತ್ಯವಶ್ಯಕ. ಆ ಜ್ಞಾನವನ್ನು ಪಡೆಯುವುದು ಹೇಗೆ? ಸುಲಭವಾಗಿ ಆಚರಿಸಲ್ಪಡಬಹುದಾದ ಸದ್ಗುಣಗಳನ್ನು ನಿರ್ಲಕ್ಷಿಸಿರುವುದರಿಂದ ಅನೇಕ ಅವಗುಣಗಳು ಹೆಮ್ಮರವಾಗಿ ಬೆಳೆದು ಬೆಳೆದು ಅಜ್ಞಾನವನ್ನುಂಟು ಮಾಡಿದೆ. ಅಂತಹ ಜ್ಞಾನವನ್ನು ಪಡೆಯಬೇಕಾದರೆ ಸದ್ಗುಣಗಳನ್ನು ಮೈಗೂಡಿಸಿಕೊಳ್ಳಬೇಕು. ಅಂತಹ ಸದ್ಗುಣಗಳನ್ನು ಪಾಲಿಸುವಾಗ ಬರುವ ತೊಂದರೆಗಳನ್ನು ಎದುರಿಸುವ ಶಕ್ತಿಯು ಬೇಕಾಗುತ್ತದೆ. ಆ ಶಕ್ತಿಯು ಕೇವಲ ಗುರುವನುಗ್ರಹದಿಂದ ಮಾತ್ರ ಪಡೆಯಲು ಸಾಧ್ಯ. ಗುರುವನುಗ್ರಹವನ್ನು ಪಡೆಯಲು ಸುಲಭವಾದ ಮಾರ್ಗವೆಂದರೆ ಸದ್ಗ್ರಂಥಗಳ ಪಾರಾಯಣವೇ. ಇದಕ್ಕೆ ಬೇಕಾಗಿರುವುದು ಸಮಯವೇ ಹೊರತು ಖರ್ಚು ವೆಚ್ಚಗಳಲ್ಲ. ಮೊದಲು ತಾನು ಶಾಂತ ಸ್ವರೂಪಿಯಾದರೆ ಮಾತ್ರ ಸಮಾಜಕ್ಕೆ ಒಳಿತನ್ನು ಮಾಡಬಲ್ಲನು. ಇದರ ಮೂಲಕ ಸಾಮಾಜಿಕ ಶಾಂತಿಯು ಸ್ಥಿರವಾಗಬಲ್ಲದು. ಈ ಉದ್ದೇಶದಿಂದ ಶ್ರೀಪಾದ ಶ್ರೀ ವಲ್ಲಭಾಪುರದಲ್ಲಿ ಶ್ರೀ ಗುರುದೇವರು, ಶ್ರೀ ದತ್ತಸ್ವರೂಪರು, ಶ್ರೀ ದತ್ತಾವಧೂತರು, ಶ್ರೀ ದತ್ತ ಪೀಠಾಧಿಪತಿಗಳು ಪೂಜ್ಯ ಪರಮಹಂಸ ಶ್ರೀ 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 ಸ್ವಾಮಿ ವಿಠಲಾನಂದ ಸರಸ್ವತಿ ಮಹಾರಾಜ್ರವರು ಅನೇಕ ಸದ್ಗ್ರಂಥಗಳನ್ನು ರಚಿಸಿ ಮಹೋಪಕಾರವನ್ನು ಮಾಡಿರುವರು. ಈಗ ಒಬ್ಬ ಸಾಮಾನ್ಯ ಹುಡುಗನಲ್ಲಿರುವ ಅಂತಃಶಕ್ತಿಯನ್ನು ಪ್ರೇರೇಪಿಸಿ ಶಿವಾಜಿ ಮಹಾರಾಜನನ್ನಾಗಿ ಮಾಡಿದ ಶ್ರೀ ಸಮರ್ಥ ರಾಮದಾಸರ ಜೀವನ ಚರಿತ್ರೆಯನ್ನು ಬಹಳ ಸೊಗಸಾಗಿ ತೆಲುಗಿನಲ್ಲಿ ರಚಿಸಿ ಮಹೋಪಕಾರವನ್ನು ಮಾಡಿರುವರು. ಕನ್ನಡಿಗರಿಗೆ ಉಪಯೋಗವಾಗಲೆಂದು ವೇದಬ್ರಹ್ಮ ಶ್ರೀ ಬಿ ಎಸ್ ವೆಂಕಟೇಶ ಮೂರ್ತಿಯವರು ಕನ್ನಡಕ್ಕೆ ಭಾಷಾಂತರಿಸಿದ್ದಾರೆ. ಈ ಗ್ರಂಥವನ್ನು ಪಾರಾಯಣ ಮಾಡಲು ಅನುಮತಿಸಿದ ಲೇಖಕರಿಗೆ ನನ್ನ ಅನಂತಕೋಟಿ ಪ್ರಣಾಮಗಳು. ಈ ಗ್ರಂಥವನ್ನು ಪಠಿಸಲು ಪ್ರೇರೇಪಿಸಿದ ನನ್ನ ಗುರುಗಳಿಗೂ, ಪ್ರೋತ್ಸಾಹಿಸಿದ ಬಂಧು ಮಿತ್ರರಿಗೂ, ನನ್ನ ಗುರುಬಾಂಧವರಿಗೂ ನನ್ನ ಹೃತ್ಪೂರ್ವಕ ನಮನಗಳು.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ.